ಅಂಟಾರ್ಟಿಕಾದ ಹಿಮದ ಆಳದಿಂದ ಬಂದ ಈ ಭಯಾನಕ ಶಬ್ದವನ್ನು ಕೇಳಿದಾಗ ಸಂಶೋಧಕರು ಬೆಚ್ಚಿಬಿದ್ದರು. ಅವರು ವಾಸ್ತವವಾಗಿ ಸಂಪೂರ್ಣ ವಿಭಿನ್ನವಾದದ್ದನ್ನು ಅಧ್ಯಯನ ಮಾಡಲು ತೊಡಗಿದ್ದರು. ಆದರೆ ಆ ಬೆಚ್ಚಿ ಬೀಳುವ ಶಬ್ದವು ಎಲ್ಲವನ್ನೂ ಬದಲಾಯಿಸಿತು ಮತ್ತು ಹೊಸ ಚಿಂತನೆಗೆ ಪ್ರೇರಣೆ ನೀಡಿತು. ಇಂದಿನ ವಂಡರ್ ಫ್ಯಾಕ್ಟ್ಸ್ ಸಂಚಿಕೆಯಲ್ಲಿ ನಾವು ಅಂಟಾರ್ಟಿಕಾದ ರಹಸ್ಯಗಳಲ್ಲಿ ಮುಳುಗುತ್ತಿದ್ದೇವೆ. ಅಂಟಾರ್ಟಿಕಾವನ್ನು ನಾವು ಕಂಡುಹಿಡಿದಂದಿನಿಂದ ಅದರ ರಹಸ್ಯಗಳಲ್ಲಿ ನಾವು ಸಿಕ್ಕಿಹಾಕಿಕೊಂಡಿದ್ದೇವೆ. ಈ ಹಿಮಾಚ್ಛಾದಿತ ಖಂಡವು ಯುರೋಪಿಗಿಂತ 70% ದೊಡ್ಡದಾಗಿದೆ. ಸುಮಾರು 13.6 ಮಿಲಿಯನ್ ಚದರ ಕಿಲೋಮೀಟರ್ ವ್ಯಾಪಿಸಿದೆ. ಭೂಮಿಯ ಏಕೈಕ ಖಂಡ ಅಂಟಾರ್ಟಿಕಾ. ಅಲ್ಲಿ ಅತಿ ಕಡಿಮೆ ಸಂಶೋಧನೆ ನಡೆದಿದೆ. ಅದರ ಕಾರಣ ನಮಗೆಲ್ಲ ತಿಳಿದಿದೆ. ಅಂಟಾರ್ಟಿಕಾದ ತೀವ್ರ ಪರಿಸ್ಥಿತಿಗಳು ಅನ್ವೇಷಣೆಯನ್ನು ಅತ್ಯಂತ ಕಷ್ಟ ಮಾಡುತ್ತವೆ. ನಾವು ಜಗತ್ತಿನಾದ್ಯಂತದ ಹಿಮವನ್ನು ವಿಶಾಲ ಹಿಮನದಿಗಳಿಂದ ಹಿಮ ಮುಚ್ಚಿದ ಪರ್ವತಗಳವರೆಗೆ ಸಂಗ್ರಹಿಸಿದರೂ ಅದು ಅಂಟಾರ್ಟಿಕಾದ ಹಿಮದ ಕೇವಲ 10% ಮಾತ್ರ. ಈಗ ನೀವು ಅಂಟಾರ್ಟಿಕಾದ ಹಿಮಪತ್ರ ಎಷ್ಟು ಅತಿಯಾದ ದೊಡ್ಡದಾಗಿದೆ ಎಂದು ಕಲ್ಪಿಸಬಹುದು. ಕಳೆದ ಹಲವಾರು ಮಿಲಿಯನ್ ವರ್ಷಗಳಿಂದ ಇಲ್ಲಿ ಹಿಮವು ನಿರಂತರವಾಗಿ ಕೂಡುತ್ತಿದೆ ಮತ್ತು ಅನೇಕ ಸ್ಥಳಗಳಲ್ಲಿ ಇದು 4.7 ಕಿಲೋಮೀಟರ್ ಆಳದಲ್ಲಿದೆ. ಅದು 5 ಬುರ್ಜ್ ಖಲೀಫಾಗಳನ್ನು ಒಂದರ ಮೇಲೊಂದು ಕಟ್ಟಲು ಸಾಕಷ್ಟು ಆಳವಾಗಿದೆ, ಆದರೂ ಮೇಲ್ಮೈ ತಲುಪುವುದಿಲ್ಲ. ವರ್ಷಗಳ ಕಾಲ ಹಿಮದಲ್ಲಿ ಹೂತಿಟ್ಟಿದ್ದ ಅನೇಕ ರಹಸ್ಯಗಳು ಬೆಳಕಿಗೆ ಬಂದಿವೆ. ಇಂದಿಗೂ ಸಂಶೋಧಕರು ಅಂಟಾರ್ಟಿಕಾದ ರಹಸ್ಯಗಳನ್ನು ಬಯಲಿಗೆಳೆಯಲು ತಮ್ಮ ಜೀವವನ್ನು ಪಣಕ್ಕಿಡುತ್ತಾರೆ ಮತ್ತು ಈ ವಿಡಿಯೋದಲ್ಲಿ ನಾವು ಆ ಆಕರ್ಷಕವಾದ 4 ಆವಿಷ್ಕಾರಗಳನ್ನು ಬಹಿರಂಗಪಡಿಸುತ್ತಿದ್ದೇವೆ. ಸಂಖ್ಯೆ 4, ಪಿರಮಿಡ್. ಅಂಟಾರ್ಟಿಕಾ ವಿಷಯಕ್ಕೆ ಬಂದಾಗ ಭೂವಿಜ್ಞಾನಿಗಳಿಗೆ ಅನೇಕ ಪರಸ್ಪರ ವಿರೋಧಾಭಾಸದ ಅಭಿಪ್ರಾಯಗಳಿವೆ. ಕೆಲವರು ಅದರ ಪರಿಸ್ಥಿತಿಗಳು ಯಾವುದೇ ಪ್ರಾಚೀನ ಮಾನವ ನಾಗರಿಕತೆ ಬದುಕಲು ಬಹಳ ತೀವ್ರವಾಗಿದ್ದವು ಎಂದು ನಂಬುತ್ತಾರೆ. ಆದರೆ ಇತರರು ಅನ್ಯಗ್ರಹ ನಾಗರಿಕತೆಯು ಅಂಟಾರ್ಟಿಕಾದೊಂದಿಗೆ ಸಂಬಂಧ ಹೊಂದಿರಬಹುದು ಎಂದು ನಂಬುತ್ತಾರೆ. 2016ರಲ್ಲಿ ಉಪಗ್ರಹದ ದೃಶ್ಯವು ಜಗತ್ತನ್ನು ಆಘಾತಗೊಳಿಸಿದ ಯಾವುದೋ ವಸ್ತುವನ್ನು ಸೆರೆಹಿಡಿದಿತು. ಕರಗುತ್ತಿರುವ ಹಿಮದಿಂದ ಪಿರಮಿಡ್ನಂತಹ ರಚನೆ ಹೊರಬರುತ್ತಿರುವುದು ಕಂಡುಬಂದಿತು. ಆ ಚಿತ್ರವು ಸಂಶೋಧಕರಲ್ಲಿ ಹೊಸ ವಿವಾದಕ್ಕೆ ಕಾರಣವಾಯಿತು. ಮೇಲಿನಿಂದ ನೋಡಿದರೆ ಅದು ಈಜಿಪ್ಟ್ನ ಪಿರಮಿಡ್ಗಳಿಗೆ ಅದ್ಭುತವಾಗಿ ಹೋಲುತ್ತದೆ. ಈ ರಹಸ್ಯಮಯ ರಚನೆಯ ಪ್ರತಿ ಬದಿ ಸುಮಾರು 2 ಕಿಲೋಮೀಟರ್ ಉದ್ದವಿದೆ. ಹೋಲಿಕೆಗೆ ಈಜಿಪ್ಟ್ನ ಅತಿದೊಡ್ಡ ಪಿರಮಿಡ್ ಗಿಜಾದ ಮಹಾಪಿರಮಿಡ್ ಕೇವಲ 750 ಅಡಿ ಅಥವಾ 220 ಮೀಟರ್ ಎತ್ತರದಲ್ಲಿದೆ. ಆದ್ದರಿಂದ ಹಲವರು ಇದು ಸಹಜ ರಚನೆ ಅಲ್ಲ ಎಂದು ನಂಬುತ್ತಾರೆ. ಇದು ಪ್ರಾಚೀನ ನಾಗರಿಕತೆಯವರು ನಿರ್ಮಿಸಿದ ಪಿರಮಿಡ್ ಆಗಿರಬಹುದು. ಅದು ಸತ್ಯವಾಗಿದ್ದರೆ ಅಂಟಾರ್ಟಿಕಾ ವ್ಯಾಪಕ ಭೂಮಿಯಲ್ಲಿನ ಅನೇಕ ಪಿರಮಿಡ್ಗಳು ಅಡಗಿರಬಹುದು. ಈಗ ನಾವು ಈ ಸಿದ್ಧಾಂತವನ್ನು ಒಂದು ಕ್ಷಣವಾದರೂ ಸತ್ಯವೆಂದು ಒಪ್ಪಿಕೊಂಡರೆ ಅನೇಕ ಪ್ರಶ್ನೆಗಳು ಮೂಡುತ್ತವೆ. ಅವರು ಯಾರು? ಅಷ್ಟು ತೀವ್ರವಾದ ಚಳಿಯಲ್ಲಿ ಇಂತಹದನ್ನು ಅವರು ಹೇಗೆ ನಿರ್ಮಿಸಿದರು? ಅಂಟಾರ್ಟಿಕಾದ ಹಿಮದ ಮಾದರಿಗಳು ಲಕ್ಷಾಂತರ ವರ್ಷಗಳ ಹಳೆಯವು ಎಂದು ನಮಗೆ ತಿಳಿದಿದೆ. ಅದು ಅಂಟಾರ್ಟಿಕಾ ಲಕ್ಷಾಂತರ ವರ್ಷಗಳಿಂದ ಹಿಮಾವೃತವಾಗಿದೆ ಮತ್ತು ಅಲ್ಲಿ ಜೀವ ಅಸ್ತಿತ್ವದಲ್ಲಿರುವುದು ಬಹಳ ಅಸಾಧ್ಯವೆಂದು ತೋರಿಸುತ್ತದೆ. 2017ರಲ್ಲಿ ಜರ್ಮನಿಯ ಭೂವಿಜ್ಞಾನಿಗಳ ಒಂದು ತಂಡವು ಅಂಟಾರ್ಟಿಕಾದ ವಿವಿಧ ಭಾಗಗಳಲ್ಲಿ ಕೋರ್ ಡ್ರಿಲ್ಲಿಂಗ್ ನಡೆಸಿತು ಮತ್ತು ಅದರ ಫಲಿತಾಂಶಗಳು ಆಶ್ಚರ್ಯಕರವಾಗಿದ್ದವು. ಅವರು ಸಾವಿರಾರು ವರ್ಷಗಳಿಂದ ಸಾವಿರಾರು ಅಡಿ ಹಿಮದಡಿ ಸಿಲುಕಿರುವ ಸಸ್ಯಜೀವನ ಮತ್ತು ಮರಗಳ ಮಾದರಿಗಳನ್ನು ಪತ್ತೆಹಚ್ಚಿದರು. ಇನ್ನೂ ಹೆಚ್ಚು ಆಶ್ಚರ್ಯಕರವೇನು? ಈ ಸಸ್ಯಗಳು ಸಾಮಾನ್ಯವಾಗಿ ಉಷ್ಣವಲಯದ ಮಳೆಕಾಡುಗಳಲ್ಲಿ ಕಂಡುಬರುವ ಸಸ್ಯಗಳಂತೆಯೇ ಕಂಡವು. ಸುಮಾರು 11,000 ವರ್ಷಗಳ ಹಿಂದೆ ಕೊನೆಯ ಹಿಮಯುಗದಲ್ಲಿ ಅಂಟಾರ್ಟಿಕಾ ಸಂಪೂರ್ಣವಾಗಿ ಹಿಮವಾಗಿರಲಿಲ್ಲ ಎಂದು ವಿಜ್ಞಾನಿಗಳು ನಂಬುತ್ತಾರೆ. ಅದರ ಕೆಲವು ಭಾಗಗಳಲ್ಲಿ ಕಾಡುಗಳಿದ್ದವು ಮತ್ತು ಅಲ್ಲಿ ಜೀವದ ಸಾಧ್ಯತೆ ನಿಜವಾಗಿಯೂ ಇತ್ತು. ಆದರೆ ನಿಜವಾದ ರಹಸ್ಯ ಇನ್ನೂ ಉಳಿದಿದೆ. ಉಪಗ್ರಹ ಚಿತ್ರಗಳಲ್ಲಿ ನಾವು ನೋಡುತ್ತಿರುವುದು ನಿಜವಾಗಿಯೂ ಪಿರಮಿಡ್ ಆಗಿದೆ. ಯಾರಿಗೂ ಅಲ್ಲಿ ಹೋಗಿ ಭೂಮಿಯ ಮೇಲೆ ಅದನ್ನು ದೃಢಪಡಿಸಲು ಸಾಧ್ಯವಾಗಿಲ್ಲ. ಇನ್ನು ಒಂದು ವಿಷಯ ನಿಶ್ಚಿತ, ಒಂದು ಕಾಲದಲ್ಲಿ ಅಂಟಾರ್ಟಿಕಾ ಹಸಿರುಮಯವಾಗಿದ್ದು ಜೀವಂತವಾಗಿತ್ತು. ಸಂಖ್ಯೆ 3. ವಿಚಿತ್ರ ಶಬ್ದ. 2002ರಲ್ಲಿ ಅಂಟಾರ್ಟಿಕಾದಿಂದ ಒಂದು ಭಾರೀ ಹಿಮದ ತಗುಲು ಒಡೆದು ಸಮುದ್ರಕ್ಕೆ ಜಾರಿತು. ಲಾರ್ಸೆನ್ ಬಿ ಎಂದು ಕರೆಯಲ್ಪಟ್ಟ ಈ ಬ್ಲಾಕ್ 250 ಚದರ ಕಿಲೋಮೀಟರ್ ಅಗಲವಿದ್ದು ಸುಮಾರು 220 ಮೀಟರ್ ದಪ್ಪವಿತ್ತು. ಅದು ಸಮುದ್ರದೊಂದಿಗೆ ಸೇರಿದ ನಂತರ ಅದು ಶೀಘ್ರವಾಗಿ ಕರಗಿತು. ಇದರಿಂದ ಸಮುದ್ರ ಮಟ್ಟದಲ್ಲಿ ತೀವ್ರ ಏರಿಕೆ ಕಂಡುಬಂದಿತು. ಶೋಧಕರು ಅದರ ಖಂಡದಿಂದ ಬೇರ್ಪಡುವುದಕ್ಕೆ ಪ್ರಮುಖ ಕಾರಣ ಜಾಗತಿಕ ತಾಪಮಾನ ಹೆಚ್ಚಳ ಎಂದು ಶಂಕಿಸಿದರು. ಇಂತಹ ದುರಂತವನ್ನು ತಪ್ಪಿಸಲು ಮತ್ತು ಏರುತ್ತಿರುವ ಸಮುದ್ರ ಮಟ್ಟವನ್ನು ಗಮನಿಸಲು ವಿಜ್ಞಾನಿಗಳ ತಂಡವು ಅಂಟಾರ್ಟಿಕಾದ ಉತ್ತರ ಭಾಗಕ್ಕೆ ತೆರಳಿ ರಾಸ್ ಐಸ್ ಶೆಲ್ಫ್ ಅಧ್ಯಯನ ಮಾಡಿತು. ಅವರು ಹಿಮದ ಆಳದಲ್ಲಿ 34 ಅತ್ಯಂತ ಸಂವೇದನಾಶೀಲ ಸಂವೇದಕಗಳನ್ನು ಅಳವಡಿಸಿದರು. ಈ ಭಾರೀ ಹಿಮದ ತುಂಡುಗಳು ಏಕೆ ಒಡೆಯುತ್ತವೆ ಮತ್ತು ಅದನ್ನು ಹೇಗೆ ತಡೆಯಬಹುದು ಎಂಬುದನ್ನು ನಿಜವಾಗಿ ತಿಳಿಯುವುದು ಗುರಿಯಾಗಿದೆ. ಮರುಭೂಮಿಗಳಿಗೆ ಮರಳು ಗುಡ್ಡಗಳಿರುವಂತೆ ಅಂಟಾರ್ಟಿಕಾಗೆ ಹಿಮದ ಅಂಚುಗಳನ್ನು ಹಿಡಿದಿಡಲು ಸಹಾಯ ಮಾಡುವ ಹಿಮದ ಹೊಳೆಯುಗಳಿವೆ. ಈ ಸಂವೇದಕಗಳನ್ನು ಬಳಸಿ ವಿಜ್ಞಾನಿಗಳು ಹಿಮದ ಅಂಚಿನ ಭೌತಿಕ ರಚನೆ ಮತ್ತು ಗುಣಗಳನ್ನು ಅಧ್ಯಯನ ಮಾಡುತ್ತಿದ್ದರು. ಆದರೆ ಅವರು ಪಡೆದ ಫಲಿತಾಂಶವು ಸಂಪೂರ್ಣ ವೈಜ್ಞಾನಿಕ ಸಮುದಾಯವನ್ನು ಬೆಚ್ಚಿಬೀಳಿಸಿತು. ಸಂವೇದಕಗಳು ಅಸಾಧಾರಣವಾದುದನ್ನು ಬಹಿರಂಗಪಡಿಸಿತು. ರಾಸ್ ಐಸ್ ಶೆಲ್ಫ್ ಯಾವಾಗಲೂ ಸ್ವತಃ ಕಂಪಿಸುತ್ತಿದೆ ಮತ್ತು ಅದರೊಳಗಿಂದ ವಿಚಿತ್ರ ಶಬ್ದ ಬರುತ್ತಿದೆ. ಆ ಶಬ್ದವು ಕೇವಲ 5 ಹರ್ಜ್ ಆವರ್ತನವನ್ನು ಹೊಂದಿದೆ. ಅದು ಅಷ್ಟು ಕಡಿಮೆಯಾಗಿದೆ, ಮಾನವ ಕಿವಿ ವಿಶೇಷ ಉಪಕರಣಗಳಿಲ್ಲದೆ ಅದನ್ನು ಕೇಳಲಾರದು. ಆದರೆ ಡೇಟಾ ಬಲವಾಗಿ ಸೂಚಿಸಿತು, ಯಾವುದೋ ಶಕ್ತಿ ಕೆಲಸ ಮಾಡುತ್ತಿದೆ, ನಿರಂತರವಾಗಿ ಈ ಮಹಾಕಾಯ ಹಿಮದ ಹಾಳೆಯನ್ನು ಕಂಪಿಸುತ್ತಿದೆ. ಮತ್ತು ಕೆಲವು ತಿಂಗಳ ನಂತರ ಸಂಶೋಧಕರು ಆ ಕಂಪನದಲ್ಲಿ ಸೂಕ್ಷ್ಮ ಬದಲಾವಣೆಗಳನ್ನು ಪತ್ತೆಹಚ್ಚಲು ಪ್ರಾರಂಭಿಸಿದರು. ಅವರು ಹಿಮದಿಂದ ಬರುವ ಶಬ್ದವು ಹವಾಮಾನ ಬದಲಾವಣೆಗಳೊಂದಿಗೆ ಬದಲಾಗುತ್ತದೆ ಎಂಬುದನ್ನು ಗಮನಿಸಿದರು. ಕೊನೆಯಲ್ಲಿ ಆ ರಹಸ್ಯ ಶಬ್ದವು ವಾಸ್ತವವಾಗಿ ರಾಸ್ ಐಸ್ ಶೆಲ್ಫ್ ಮೇಲೆ ಬೀಸುವ ಗಾಳಿಯಿಂದ ಉಂಟಾಗುತ್ತದೆ ಎಂದು ದೃಢಪಡಿಸಲಾಯಿತು. ಶಕ್ತಿಶಾಲಿ ಅಂಟಾರ್ಕ್ಟಿಕ್ ಗಾಳಿಗಳ ದಿಕ್ಕು ಬದಲಾಗುತ್ತಿದ್ದಂತೆ ಹಿಮದಿಂದ ಬರುವ ಶಬ್ದವೂ ಬದಲಾಯಿತು. ಇದು ಶಿಳ್ಳೆಯಂತೆಯೇ ಕೆಲಸ ಮಾಡುತ್ತದೆ. ಹೆಚ್ಚು ಅಥವಾ ಕಡಿಮೆ ಗಾಳಿಯಿಂದ ಶ್ರುತಿ ಬದಲಾಗುತ್ತದೆ. ಇಂದು ಸಂಶೋಧಕರು ಈ ಶಬ್ದಗಳನ್ನು ಬಳಸಿಕೊಂಡು ಹಿಮದ ಶೆಲ್ಫ್ ಒಳಗೆ ಏನಾಗುತ್ತಿದೆ ಎಂಬುದನ್ನು ಗಮನಿಸುತ್ತಾರೆ. ಅದು ಎಷ್ಟು ಸ್ಥಿರವಾಗಿದೆ ಮತ್ತು ಅದು ಇನ್ನೂ ಮುಖ್ಯ ಭಾಗಕ್ಕೆ ಜೋಡಿಸಲಾಗಿದೆ ಎಂಬುದನ್ನು ಪರಿಶೀಲಿಸುತ್ತಾರೆ. ಸಂಖ್ಯೆ 2. ಐಸ್ ಸರೋವರದ ಕೆಳಗೆ. ಅಂಟಾರ್ಕ್ಟಿಕಾದ ಹಿಮದ ಹಾಳೆ ಇಷ್ಟು ಆಳವಾಗಿದ್ದು ಮತ್ತು ದಪ್ಪವಾಗಿದ್ದು ಅದರ ಕೆಳಗೆ ಏನಾದರೂ ಇದೆ ಎಂದು ಕಲ್ಪಿಸಿಕೊಳ್ಳುವುದು ಬಹಳ ಕಷ್ಟ.
ಆದರೆ ಆಶ್ಚರ್ಯಕರವಾಗಿ ವಿಜ್ಞಾನಿಗಳು ಈ ಹಿಮಾವೃತ ಖಂಡದ ಕೆಳಗೆ ನೂರಾರು ಸರೋವರಗಳನ್ನು ಕಂಡುಹಿಡಿದಿದ್ದಾರೆ. ಮೊದಲ ಭೂಗತ ಸರೋವರವನ್ನು 19ನೇ ಶತಮಾನದ 70ರಲ್ಲಿ ರೇಡಾರ್ ತಂತ್ರಜ್ಞಾನದ ಮೂಲಕ ಕಂಡುಹಿಡಿಯಲಾಯಿತು. ಇದುವರೆಗೆ ಸಂಶೋಧಕರು 400ಕ್ಕಿಂತ ಹೆಚ್ಚು ಹಿಮಾವೃತ ಸರೋವರಗಳನ್ನು ಗುರುತಿಸಿದ್ದಾರೆ. ಅಲ್ಲಿ ನೀರು ಸಾವಿರಾರು ವರ್ಷಗಳಿಂದ ಹಿಮವಾಗದೆ ಉಳಿದಿದೆ. ಇವುಗಳಲ್ಲಿ ದೊಡ್ಡದಾದುದು ಲೇಕ್ ವೋಸ್ಟಾಕ್. ಇದನ್ನು ರಷ್ಯಾದ ವಿಜ್ಞಾನಿಗಳ ತಂಡ ಕಂಡುಹಿಡಿದಿದೆ. ಇದು ಅಂಟಾರ್ಟಿಕಾದ ಅತಿದೊಡ್ಡ ಸರೋವರ ಮಾತ್ರವಲ್ಲ, ವಿಶ್ವದ ಗಾತ್ರದ ಆಧಾರದ ಮೇಲೆ ಮೂರನೇ ಅತಿದೊಡ್ಡ ಸರೋವರವಾಗಿದೆ. ಮೇಲ್ಮೈಯಿಂದ 3.5 ಕಿಲೋಮೀಟರ್ ಕೆಳಗಿರುವ ಈ ಸರೋವರದಿಂದ ವಿಜ್ಞಾನಿಗಳು ಮಾದರಿಗಳನ್ನು ತೆಗೆದುಕೊಂಡಾಗ ಅವರು ಅಚ್ಚರಿ ಪಡುವಂತಹ ಆವಿಷ್ಕಾರ ಮಾಡಿದರು. ತಾಪಮಾನ -3 ಡಿಗ್ರಿ ಸೆಲ್ಸಿಯಸ್ ಇದ್ದರೂ ನೀರು ಹಿಮವಾಗಿರಲಿಲ್ಲ. ಈ ಸರೋವರವು 20 ಮಿಲಿಯನ್ ವರ್ಷ ಹಳೆಯದಾಗಿದೆ ಎಂದು ಅಂದಾಜಿಸಲಾಗಿದೆ. 2014ರಲ್ಲಿ ಸಂಶೋಧಕರು ಲೇಕ್ ವಿಲ್ಲಾನ್ಸ್ನಲ್ಲಿ ಭೂಮಿಯಲ್ಲೇ ಎಲ್ಲಿಯೂ ಇಲ್ಲದ ಸೂಕ್ಷ್ಮಾಣು ಜೀವಿಗಳನ್ನು ಕಂಡುಹಿಡಿದರು. ಈ ವಿಚಿತ್ರ ಜೀವಿಗಳು ಯಾವತ್ತೂ ತಾಜಾ ಗಾಳಿಯನ್ನು ಉಸಿರಾಡಿಲ್ಲ ಅಥವಾ ಸೂರ್ಯನ ಬೆಳಕನ್ನು ನೋಡಿಲ್ಲ. ಇನ್ನು ಅವರು ಸಂಪೂರ್ಣ ಏಕಾಂಗಿತ್ವದಲ್ಲಿ ಬದುಕಲು ಯಶಸ್ವಿಯಾಗಿದ್ದಾರೆ. ಹಾಗಾದರೆ ಅವರು ಅದನ್ನು ಹೇಗೆ ಮಾಡುತ್ತಾರೆ? ತಜ್ಞರ ಪ್ರಕಾರ ಅವರ ಮುಖ್ಯ ಶಕ್ತಿಯ ಮೂಲ ಸರೋವರದ ಕೆಳಭಾಗದಿಂದ ಹೊರಹೊಮ್ಮುವ ಮೀಥೇನ್ ಅನಿಲವಾಗಿದೆ. ಸಂಖ್ಯೆ 1, ಮೌಂಟ್ ಎರೆಬಸ್. ಭೂಮಿಯ ಅತ್ಯಂತ ಚಳಿಯ ಸ್ಥಳದಲ್ಲಿ ಬೆಂಕಿ ಇರುವುದು ಸಾಧ್ಯವೇ? ಕಲ್ಪನೆಗೂ ಕಷ್ಟ, ಆದರೆ ಇದು ಸತ್ಯ. ಅಂಟಾರ್ಟಿಕಾ ಅನೇಕ ಜ್ವಾಲಾಮುಖಿಗಳ ಮನೆ. ರಾಸ್ ದ್ವೀಪದಲ್ಲೇ 4 ಜ್ವಾಲಾಮುಖಿಗಳಿವೆ. ಅವುಗಳಲ್ಲಿ ಒಂದಾದ ಮೌಂಟ್ ಎರೆಬಸ್ ಇನ್ನೂ ಸಕ್ರಿಯವಾಗಿದೆ. 3800 ಮೀಟರ್ ಎತ್ತರದಲ್ಲಿ ನಿಂತಿರುವ ಈ ಜ್ವಾಲಾಮುಖಿ ಕಳೆದ 13 ಮಿಲಿಯನ್ ವರ್ಷಗಳಿಂದ ಲಾವಾದೊಂದಿಗೆ ಕುದಿಯುತ್ತಿದೆ. ಅಂಟಾರ್ಟಿಕಾದಲ್ಲಿ ಸಕ್ರಿಯ ಜ್ವಾಲಾಮುಖಿಗಳ ಉಪಸ್ಥಿತಿ ಪ್ರಕೃತಿಯ ಅತ್ಯಂತ ದೊಡ್ಡ ಆಶ್ಚರ್ಯಗಳಲ್ಲಿ ಒಂದಾಗಿದೆ. ಈ ಜ್ವಾಲಾಮುಖಿ ಅಷ್ಟು ದೂರದಲ್ಲಿದೆ ಮತ್ತು ಹವಾಮಾನ ಅಷ್ಟು ಅಪಾಯಕಾರಿಯಾಗಿದೆ, ಅದನ್ನು ತಲುಪುವುದು ಬಹಳಷ್ಟು ಅಸಾಧ್ಯ. ಆದರೆ 2013ರಲ್ಲಿ ವಿಜ್ಞಾನಿಗಳ ಒಂದು ಗುಂಪು ಮೌಂಟ್ ಎರೆಬಸ್ ಶಿಖರವನ್ನು ಯಶಸ್ವಿಯಾಗಿ ತಲುಪಿದ ಮೊದಲಿಗರಾಯಿತು. ಅವರ ಆಶ್ಚರ್ಯಕ್ಕೆ ಅವರು ಜ್ವಾಲಾಮುಖಿಯೊಳಗೆ ಜೀವಂತ ಸೂಕ್ಷ್ಮಾಣುಜೀವಿಗಳನ್ನು ಕಂಡುಹಿಡಿದರು. ಈ ವಿಚಿತ್ರ ಜೀವರೂಪಗಳು ಭೂಮಿಯ ಬೇರೆಡೆ ಇಲ್ಲ, ಅವು ಅಂಟಾರ್ಟಿಕಾದಲ್ಲೇ ಮಾತ್ರ ಇವೆ ಎಂದು ನಂಬಲಾಗುತ್ತದೆ. ಈ ವಿಡಿಯೋದಲ್ಲಿ ನೀವು ಅಂಟಾರ್ಟಿಕಾದ ಕುರಿತು ಕೆಲವು ಅಚ್ಚರಿಗೊಳಿಸುವ ಸಂಗತಿಗಳನ್ನು ಕಲಿತಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಇದು ಆಸಕ್ತಿದಾಯಕವೆಂದು ಕಂಡಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ. ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಹಾಗೆಯೇ ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಬಯಸಿದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.